ಕೆಲವೊಂದು ದಿನ ಮನಸ್ಸು ತುಂಬಾನೇ ಭಾರ ಅನ್ಸುತ್ತೆ, ಎಷ್ಟೇ ಗಟ್ಟಿಗಿತ್ತಿ ಆದ್ರೂ ಅಷ್ಟೇ. ಆದ್ರೆ ಪ್ರತಿ ಒತ್ತಡದ ಕ್ಷಣದಿಂದ ಹೊರಬರಲು ಒಂದು ಸಮಾಧಾನದ ದಾರಿ ಇದ್ದೇ ಇರುತ್ತೆ. ನಮ್ಮ ಮನೆಗಳಲ್ಲಿ ಜೀವನ ಅನ್ನೋದು ಒಂದೇ ಸಮನೆ ಓಡ್ತಾನೆ ಇರುತ್ತೆ ಅಲ್ವಾ? ಮಕ್ಕಳ ಜವಾಬ್ದಾರಿ, ಅಡುಗೆ ಮನೆ ಕೆಲಸ, ದಿನದ ಜಂಜಾಟ, ಈ ಕಡಿಬಿಡಿಯಲ್ಲಿ ಟೆನ್ಷನ್ ಅನ್ನೋದು ನಮ್ಮ ದಿನದ ಪ್ರತಿ ಮೂಲೆಯಲ್ಲೂ ಮೆಲ್ಲಗೆ ಬಂದು ಕೂತುಬಿಡುತ್ತೆ. ಆದರೆ ಆ ನಿರಾಳ ಅನ್ನೋದು ಹುಟ್ಟೋದೇ ಒಂದು ಸಣ್ಣ ನಿಲುಗಡೆಯಿಂದ. ಬಿಸಿ ಬಿಸಿ ಚಹಾನ ನಿಧಾನವಾಗಿ ಹೀರುವ ಆ ಒಂದು ಕ್ಷಣ ಇದೆಯಲ್ಲ, ಅದೇ ನಮ್ಮ ಮನಸ್ಸಿಗೆ ನೆನಪಿಸೋದು ಅಬ್ಬಾ ಅಂತ ಮತ್ತೆ ಉಸಿರಾಡಬೇಕು ಅಂತ. ಎಲ್ಲ ಕೆಲಸವನ್ನು ಒಂದೇ ಸಲಕ್ಕೆ ತಲೆ ಮೇಲೆ ಎಳೆದುಕೊಳ್ಳುವ ಬದಲು ಆ ದೊಡ್ಡ ಭಾರವನ್ನು ನಿಮಗೆ ನಿಭಾಯಿಸಲು ಆಗುವಂಥ ಸಣ್ಣ ಸಣ್ಣ ಹೆಜ್ಜೆಗಳಾಗಿ ಒಡೆಯಿರಿ. ಒಂದೊಂದೇ ಹೆಜ್ಜೆ ಮುಂದಿಡುತ್ತಾ ಆ ಪುಟ್ಟ ಪುಟ್ಟ ಗೆಲುವನ್ನು ಸವಿಯುತ್ತಾ ಸಾಗಿ. ನಮ್ಮ ಇಡೀ ಜಗತ್ತಿನ ಭಾರ ಹೊತ್ತಿರೋದು ಇದೇ ದೇಹ. ಆದ್ರೆ ಮೆಲ್ಲಗೆ ಮೈಯನ್ನೊಮ್ಮೆ ಸಡಿಲಗೊಳಿಸಿದ್ರೆ ಸಾಕು, ನಮ್ಮ ಅರಿವಿಗೂ ಬಾರದ ಎಷ್ಟೋ ಭಾರಗಳು ಹಾಗೆಯೇ ಕರಗಿ ಹೋಗ್ತವೆ. ಹಾಗೆ ಇನ್ನೊಂದು ಮಾತು ನೆನಪಿರ್ಲಿ, ಇದೆಲ್ಲದರ ಭಾರವನ್ನ ನೀವೊಬ್ಬರೇ ಹೊರಬೇಕಂತ ಏನಿಲ್ಲ. ಮನೆ ಎಲ್ಲರದ್ದೂ ಅಂದ್ಮೇಲೆ ಅದರ ಜವಾಬ್ದಾರಿನೂ ಎಲ್ಲರೂ ಸೇರಿ ಹಂಚ್ಕೊಳ್ಬೇಕು ಅಲ್ವಾ? ನಿಮಗೆ ಅಂತ ಒಂದು ಪುಟ್ಟ ನೆಮ್ಮದಿಯ ಜಾಗ ಮಾಡಿಕೊಳ್ಳಿ. ಅಲ್ಲಿ ನಿಮ್ಮ ಮನಸ್ಸಿಗೆ ತುಸು ಆರಾಮ ಸಿಗ್ಬೇಕು, ಮತ್ತೆ ನಿಮ್ಮೆಲ್ಲ ಚಿಂತೆ ಮರೆತು ಮನಸ್ಸು ಹಗುರಾಗಬೇಕು. ಸಂಗೀತ ನಿಮ್ಮ ಮನಸ್ಸಿಗೆ ಚೈತನ್ಯ ನೀಡಲಿ. ಯಾವುದೋ ಒಂದು ಸಣ್ಣ ಹಾಡು ಸಾಕು, ದಿನವಿಡೀ ಇದ್ದ ಎಲ್ಲ ಒತ್ತಡ ಮಾಯವಾಗಿ ಮನಸ್ಸು ಹಕ್ಕಿಯಂತೆ ಹಗುರಾಗುತ್ತೆ. ಬೇಡ ಅಂತ ಹೇಳೋಕೆ ಕಲಿಬೇಕು. ಅದು ಮನಸ್ಸಿಗೆ ಚೂರು ಬೇಜಾರು ಮಾಡ್ಕೊಳ್ಳದೆ ನಾವು ನಮಗೋಸ್ಕರ ಹಾಕಿಕೊಳ್ಳೋ ಒಂದು ಲಕ್ಷ್ಮಣ ರೇಖೆ ಇದೆಯಲ್ಲ, ಅದು ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಿನ ನೆಮ್ಮದಿನ ಕಾಪಾಡುತ್ತೆ. ಸ್ವಲ್ಪ ಹೊತ್ತು ಹೊರಗಡೆ ಬಂದು ನಿಲ್ಲಿ. ತಣ್ಣಗಿರೋ ಗಾಳಿ, ಬೆಚ್ಚಗಿನ ಬಿಸಿಲು ನಮಗೆ ಗೊತ್ತಿಲ್ಲದ ಹಾಗೆ ಮನಸ್ಸಿನ ಭಾರವನ್ನೆಲ್ಲ ಇಳಿಸಿಬಿಡುತ್ತೆ ಈ ಪ್ರಕೃತಿ. ನಿಮ್ಮ ಮನಸ್ಸು ಹೂವಿನ ಹಾಗೆ ಅರಳೋವಂಥ ಏನಾದ್ರೂ ಒಂದು ಕೆಲ್ಸ ಮಾಡಿ ನೋಡಿ. ಅದು ಬಗೆ ಬಗೆ ಅಡುಗೆ ಮಾಡೋದಾಗಿರಬಹುದು, ಬಣ್ಣಗಳಲ್ಲಿ ಕಳೆದು ಹೋಗೋ ಚಿತ್ರಕಲೆಯಾಗಿರಬಹುದು, ಇಲ್ಲವೇ ಮಣ್ಣು ಗಿಡಗಳ ಜೊತೆ ಸಮಯ ಕಳೆಯೋದಾಗಿರಬಹುದು. ಈ ಜಗತ್ತನ್ನೇ ಮರೆಸಿ ನಿಮ್ಮ ಜೊತೆ ನೀವೇ ಕಳೆಯುವಂಥ ಯಾವುದೇ ಕೆಲಸ. ಮನಸ್ಸು ಅರ್ಥ ಮಾಡ್ಕೊಳ್ಳೋ ಒಬ್ಬರ ಜೊತೆ ಒಂದೇ ಒಂದು ಮಾತು ಇಡೀ ವಾರದ ಭಾರ ಇಳಿಸಿದ ಹಾಗೆ ಆಗುತ್ತೆ. ದಿನ ಮುಗಿಯೋ ಹೊತ್ತಿಗೆ ಮತ್ತೆ ಧೈರ್ಯವಾಗಿ ಎದ್ದು ನಿಲ್ಲು. ನಿನಗೆ ಗೊತ್ತಿಲ್ಲ, ಆದ್ರೆ ನೀನು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಶಕ್ತಿವಂತ, ಹೆಚ್ಚು ಮೃದು ಹೃದಯಿ, ಹೆಚ್ಚು ಧೈರ್ಯವಂತ. ಎಂತಹ ಪೆಟ್ಟು ಬಿದ್ರೂ ಜಗ್ಗದೆ ಮತ್ತೆ ಪುಟಿದೆದ್ದು ನಿಲ್ಲುವ ಚೈತನ್ಯ ನಿನ್ನಲ್ಲೇ ಇದೆ.